ಪ್ರಾರಂಭದಲ್ಲಿ ಲೋಕಸಭಾ ಚುನಾವಣೆಯ ಅಭೂತಪೂರ್ವ ವಿಜಯಕ್ಕೆ ಕಾರಣೀಕರ್ತರಾದಂಥ ಬೆಳ್ತಂಗಡಿಯ ಜನತೆಯನ್ನು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಅಭಿವಂದನೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ಸಂತೋಷ ಪಡ್ತಿದ್ದೇನೆ. ಎರಡನೇದಾಗಿ, ನಮ್ಮೆಲ್ಲ ಕಾರ್ಯಕರ್ತರು ಬಹಳ ವಿಶೇಷವಾಗಿ ಶ್ರಮಪಟ್ಟು ಆ ಹಗಲಿರುಳು ದುಡಿದು ಈ ಒಂದು ಚುನಾವಣೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಗಿಂತ ಸುಮಾರು ಏಳು ಸಾವಿರದ ಅಂತರವನ್ನು ಹೆಚ್ಚಿಸಿದಂಥ ಶ್ರಮಪಟ್ಟಂಥ ಕಾರ್ಯಕರ್ತರಿಗೆ ಕೂಡ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಮೂರನೇದಾಗಿ, ಮಾಧ್ಯಮ ಬಂಧುಗಳು, ಆ ಎಲ್ಲ ಘಟನೆಗಳು ಏನೋ ಅದರ ನಂತರದ ಘಟನೆಗಳಿದೆ ಅದೆಲ್ಲವನ್ನು ಲೋಕಕ್ಕೆ ಪಾರದರ್ಶಕವಾಗಿ ಕೊಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇದೊಂದು ಸತ್ಯದ ಅನ್ವೇಷಣೆಯ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿರುವಂಥ ನಿಮ್ಮ ಎಲ್ಲ ಮಾಧ್ಯಮ ಬಂಧುಗಳಿಗೆ ಕೂಡ ವಿಶೇಷವಾದಂಥ ಅಭಿನಂದನೆಯನ್ನು ಈ ಮೂಲಕ ಸಲ್ಲಿಸ್ತಿದ್ದೇನೆ. ಮುಖ್ಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಚಾರ ಇರುವಂಥದ್ದು ಮೊನ್ನೆಯ ಕಳೆಂಜದಲ್ಲಿ ನಡೆದಂಥ ಘಟನೆ. ಒಬ್ಬ ಎಸ್ ಟಿ ಮೋರ್ಚಾದ ಮಂಡಲದ ಅಧ್ಯಕ್ಷ ತಾನು ಕಳೆಂಜದ ಒಂದು ಮೂರು ನಾಲ್ಕು ಕಿಲೋಮೀಟರ್ಗಳ ಆಸುಪಾಸಿನಲ್ಲಿ ಎಲ್ಲ ಒಂದು ಸಣ್ಣ ವಿಜಯೋತ್ಸವ, ಸಣ್ಣ ಪಟಾಕಿಗಳನ್ನೆಲ್ಲ ಬಿಟ್ಟಂತಹ ಅವರ ಮಾಹಿತಿಯ ಜೊತೆಗೆ ತನ್ನ ಅಂಗಡಿಯನ್ನು ಬಂದ್ ಮಾಡಿ ಆ ಜೀಪಿನಲ್ಲಿ ಬರ್ತಾ ಇರ್ತಾನೆ. ಜೀಪಿನಲ್ಲಿ ಬರ್ತಾ ಇದ್ದು ಅಲ್ಲಿ ಏನು ಕುಶಲಪ್ಪ ಗೌಡ ಅಂತೇಳುವಂಥವರ ಮನೆಯ ಆಸುಪಾಸಿನಲ್ಲಿ ಅದರಿಂದ ನೂರು ಮೀಟರ್ ದೂರಗಳ ಅನ್ ಅಂತರದಲ್ಲಿರುವಂಥ ರಸ್ತೆಯಲ್ಲಿ ನಿಂತಿರ್ತಾರೆ. ನಿಂತು ಫೋನ್ನಲ್ಲಿ ಮಾತನಾಡ್ತಾ ಇರ್ತಾರೆ. ಕುಶಲಪ್ಪ ಗೌಡರ ತಂದೆ ಗೇಟಿನ ಬಳಿ ಇದ್ದಾಗ ನಮ್ಮ ಕಾರ್ಯಕರ್ತರು, ಆ ಸಮ್ಮುಖದಲ್ಲಿದ್ದಂಥ ಕಾರ್ಯಕರ್ತರು ಅವ್ರ ಹತ್ರ ಹೋಗಿ ಕುಶಲೋಪರಿಯನ್ನು ಮಾತಾಡ್ತಾರೆ. ಒಂದು ಗ್ರಾಮ ಅಂತೇಳಿದರೆ ಮಾತನಾಡುವಂಥದ್ದು ಇರುವಂಥದ್ದೇ, ಅದನ್ನು ಮಾತಾಡ್ತಾರೆ. ಅದನ್ನು ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ತನ್ನ ಬೆನ್ನ ಹಿಂದೆ ಬಹಳ ಉದ್ದವಾದಂಥ ಖಡ್ಗವನ್ನು, ಏನು ಮಚ್ಚು ಅಂತ ಹೇಳ್ತಾರೆ, ಅದನ್ನು ತಗೊಂಡು ಬೆನ್ನಿನ ಹಿಂದೆ ತಗೊಂಡು ಬಂದು ನಮ್ಮ ಎದುರುಗಡೆ ಇರುವಂಥ ಕಾರ್ಯಕರ್ತರಿಗೆ ಬೆದರಿಕೆ ಆಗ್ತಾರೆ. ಆಮೇಲೆ ರಾಜೇಶ್ ಅಂತ ಹೇಳುವಂಥ ಎಸ್ ಟಿ ಮೋರ್ಚಾದ ಏನು ಅಧ್ಯಕ್ಷರಿದ್ದಾರೆ ಅವರಿಗೆ ಏಕಾಏಕಿಯಾಗಿ ನಿಂದನೆಯನ್ನು ಮಾಡಿಕೊಂಡು ಪ್ರಾರಂಭದಲ್ಲಿ ಜಾತಿ ನಿಂದನೆಯನ್ನು ಮಾಡ್ತಾರೆ. ನೀನೊಬ್ಬ ಮಲೆಕುಡಿ ಸಮಾ ಮಲೆಕುಡಿಯ ಸಮಾಜದ ವ್ಯಕ್ತಿ, ನಿನ್ನನ್ನು ಏನಾಗ್ತದೆ, ನೀನು ಬಹಳ ಬಿ ಜೆ ಪಿಯ, ನಿನ್ನಿಂದ ಬಹಳ ಏನೋ ಸಾಧನೆ ಮಾಡ್ತೀಯ ಅಂತ ಹೇಳುವಂಥ ಜಾತಿ ನಿಂದನೆಯ ವಿಚಾರವನ್ನು ಈ ಕುಶಲಪ್ಪ ಗೌಡರು ಹೇಳ್ತಾರೆ. ಎರಡನೇದಾಗಿ ತನ್ನ ಮಚ್ಚಿನಲ್ಲಿ ನೇರವಾಗಿ ಅವರಿಗೆ ಹೊಡೆಯುವಂಥ ಕಾರ್ಯ ಆಗ್ತದೆ. ಅದರಲ್ಲಿ ಸಾಧಾರಣ ಅವರ ಎಡಬದಿಗೆ ಒಂದು ಮೂರು ಸೆಂಟಿಮೀಟರ್ನಷ್ಟಿನ ಗಾಯಗಳಾಗ್ತದೆ. ಅದರ ಜೊತೆಗೆ ಆ ಅವರಲ್ಲಿ ಕುತ್ತಿಗೆಯಲ್ಲಿರುವಂತಹ ಚಿನ್ನದ ಒಂದು ಸರ ಏನಿದೆ ಅದರ ಒಟ್ಟಿಗೆ ಅವರ ಹಸಿರು ಶಾಲು ಏನಿದೆ ಇದನ್ನು ಆ ತನ್ನ ಮಚ್ಚಿನಲ್ಲಿ ವಾಪಸ್ ತಗೊಳ್ಳುವಂಥದ್ದು ಕಾರ್ಯ ಆಗ್ತದೆ.
ಇದರ ಎಲ್ಲದರ ಹಿಂದೆ ಒಟ್ಟು ಕೊಲೆಯ ಪ್ರಯತ್ನ ನಡೆದಿದೆ ಅಂತ ಹೇಳುವಂಥದ್ದು ಬಹಳ ಸ್ಪಷ್ಟ. ಮುಖ್ಯ ಉದ್ದೇಶ ಇರುವಂಥದ್ದೇ ಕೊಲೆಯ ಪ್ರಯತ್ನ. ಯಾಕಂತೇಳಿದರೆ ಒಬ್ಬ ಪರಿಶಿಷ್ಟ ಪಂಗಡದ ಕಾರ್ಯಕರ್ತ ಅವನೊಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾನೆ, ಬೆಳೀತಾ ಇದ್ದಾನೆ ಅಂತ ಹೇಳುವಂಥ ಈ ಒಂದು ಬೆಳವಣಿಗೆಯನ್ನು ಸಹಿಸದೇ ಇರುವಂಥದ್ದು ಈ ಕುಶಲಪ್ಪ ಅಂತ ಹೇಳುವಂಥವ್ರು ಈ ಘಟನೆಯನ್ನು ಮಾಡ್ತಾರೆ. ಇದಕ್ಕೆ ಮತ್ತೆ ಬೆಳೀತಾ ಬೆಳೀತಾ ಅವರು ಅಲ್ಲಿ ರಕ್ತ ಆಗ್ತದೆ, ಅವರನ್ನು ಆ್ಯಂಬುಲೆನ್ಸಲ್ಲಿ ತಗೊಂಡು ಬರ್ತಾರೆ, ಆಸ್ಪತ್ರೆಗೆ ಸೇರಿಸ್ತಾರೆ, ಅಲ್ಲಿ ಟ್ರೀಟ್ಮೆಂಟ್ ಆಗ್ತದೆ. ಈ ವಿಚಾರಗಳೆಲ್ಲ ಆಗ್ತಾ ಇರುವ ನಿಟ್ಟಿನಲ್ಲಿ ರಾತ್ರಿ ಸಂದರ್ಭದಲ್ಲಿ ಬೇರೆ ಪ್ರಹಸನಗಳು ನಡೀತದೆ. ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ ಕುಶಲಪ್ಪರವರನ್ನು. ಅಲ್ಲಿ ಬೇರೆ ಬೇರೆ ತಂತ್ರಗಾರಿಕೆಗಳು ಹೂಡ್ತಾರೆ, ಬೇರೆ ಬೇರೆ ಆಯಾಮಗಳು ಆಗ್ತದೆ. ಹಾಗಾಗಿ ಪ್ರಾರಂಭದ ಒಂದು ಇದರಲ್ಲಿ ಒಬ್ಬ ಪರಿಶಿಷ್ಟ ಪಂಗಡದ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಧ್ಯಕ್ಷನನ್ನು ಈ ರೀತಿಯ ಕೊಲೆಗೆ ಪ್ರಯತ್ನ ಮಾಡಿರುವಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲ ಕಡಾಖಂಡಿತವಾಗಿ ಖಂಡಿಸ್ತದೆ. ಇದಕ್ಕೊಂದು ನೇರವಾದಂಥ ನ್ಯಾಯಗಳು ಬೇಕು. ಇನ್ನು ಇದರ ಜೊತೆಗೆ ಎಲ್ಲ ಹಿರಿಯ ಪತ್ರಕರ್ತರು, ಎಲ್ಲ ಅನುಭವಿಗಳು ನೀವಿದ್ದೀರಿ. ಬಹಳಷ್ಟು ಪ್ರಾಮಾಣಿಕವಾದಂತಹ, ಬಹಳಷ್ಟು ದಕ್ಷವಾದಂತಹ, ಬಹಳಷ್ಟು ರಾಜಕೀಯ ಭೀಷ್ಮರು ಅಂತ ಹೇಳುವಂತಹ ಶಾಸಕರುಗಳು ಆಗಿ ಹೋಗಿರುವಂತಹ ಕ್ಷೇತ್ರ ಬೆಳ್ತಂಗಡಿ. ಯಾವುದೇ ರಾಜಕೀಯ ದ್ವೇಷಗಳ ಆಯಾಮಗಳಿಗೆ ಇಲ್ಲಿ ಅವಕಾಶಗಳು ಇರಲಿಲ್ಲ. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಬಹಳ ಅನುಭವಿಗಳು ಮತ್ತು ರಾಜಕೀಯ ಮುತ್ಸದ್ದಿಗಳಂಥ ವಸಂತ ಬಂಗೇರು ಮತ್ತು ಹರೀಶ್ ಪೂಂಜರವರ ಎಲೆಕ್ಷನ್ ಆಗ್ತದೆ, ಹಣಾಹಣಿ ಆಗ್ತದೆ, ಹರೀಶ್ ಪೂಂಜರವರು ಜಯಗಳಿಸ್ತಾರೆ. ಆದರೆ ಆ ಐದು ವರ್ಷದಲ್ಲಿ ವಸಂತ ಬಂಗೇರವರ ಹಿರಿತನ ಮತ್ತು ರಾಜಕೀಯ ಅನುಭವಗಳಲ್ಲಿ ಯಾವುದೇ ಈ ರೀತಿಯ ಅನಪತ್ಯ ಘಟನೆಗಳು ನಡೆದದ್ದು ಇಲ್ಲ. ರಾಜಕೀಯವಾಗಿ ಅವರು ನೇರವಾಗಿ ಬೈದದಿರ್ಬೋದು, ದೂಷಣೆ ಮಾಡಿರುವಂಥದ್ದಿರ್ಬೋದು, ಆದರೆ ಆ ಕ್ಷಣಕ್ಕೆ ಮಾತ್ರ ಒಂದು ವಿಷಮ ಪರಿಸ್ಥಿತಿ ಬರುವ ರೀತಿಯಲ್ಲಿ ಅಥವಾ ರಾಜಕೀಯ ವಾತಾವರಣವನ್ನು ಹಾಳು ಮಾಡುವಂಥ ನಿಟ್ಟಿನಲ್ಲಿ ಅವರು ಯಾವತ್ತೂ ಕೈ ಹಾಕಲಿಲ್ಲ. ಅವರ ಆ ಹಿರಿತನಕ್ಕೆ ತುಂಬ ಗೌರವ ಇದೆ. ನಮ್ಮ ಶಾಸಕರು ಕೂಡ ಅವರ ಹಿರಿತನಕ್ಕೆ ಎಲ್ಲಿಯೂ ಅವರ ವಿರುದ್ಧವಾಗಿ ಪತ್ರಿಕಾಗೋಷ್ಠಿಗಳು ಅಥವಾ ವಿರುದ್ಧವಾಗಿ ಮಾತನಾಡುವಂಥದ್ದು ಮಾಡಲಿಲ್ಲ. ಯಾಕಂದರೆ ಅವರ ಹಿರಿತನಕ್ಕೆ ಗೌರವ. ಬಹಳ ಎಳೆ ಪ್ರಾಯದಲ್ಲಿ ಶಾಸಕರಾಗಿ ಸಚಿವರಾಗಿ ಮಾನ್ಯ ಗಂಗಾಧರ ಗೌಡರು ಇಲ್ಲಿ ಆಡಳಿತವನ್ನು ನಡೆಸಿದವರು. ಅವರು ಕೂಡ ಜೆಂಟಲ್ಮ್ಯಾನ್ ರಾಜಕೀಯದ ಒಂದು ಪರಿಭಾಷೆಯಲ್ಲಿ ಅವರಿದ್ದವರು. ಅವರು ಕೂಡ ಈ ರೀತಿಯ ಕ್ಷುಲ್ಲಕ ರಾಜಕೀಯ ಒಂದು ಪ್ರಹಸನಗಳನ್ನು ಮಾಡುವಂಥ ಪ್ರಯತ್ನಗಳು ಮಾಡಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ ಮೂರರ ಅಂಚಿನಿಂದ ಪ್ರಾರಂಭ ಆಗಿದ್ದು ಇಲ್ಲಿಯವರೆಗೂ ಕೂಡ ನಿರಂತರವಾಗಿ ರಾಜಕೀಯ ವೈಷಮ್ಯದ ಒಂದು ಕ್ಷೇತ್ರವಾಗಿ ಇದು ಬೆಳೀತಾ ಇದೆ. ಇದು ಬೇರೆಲ್ಲ ಕ್ಷೇತ್ರಗಳಲ್ಲಿ ಇರುವಂತಹ ಒಂದು ವೈಷಮ್ಯ ಬೆಳ್ತಂಗಡಿಗೆ ಪಾದಾರ್ಪಣೆ ಮಾಡಿದೆ ಅಂತೇಳಿದರೆ ಇದು ನಾಗರಿಕರು ಕೂಡ ಯೋಚನೆ ಮಾಡುವಂತಹ ಸಂಗತಿಯಾಗಿದೆ.
ದ್ವೇಷದ ರಾಜಕಾರಣ, ಅದರ ಜೊತೆಗೆ ಒಬ್ಬ ವ್ಯಕ್ತಿ ಸಚ್ಚಾರಿತ್ರವನ್ನು ಹಾಳು ಮಾಡುವಂಥದ್ದು, ಅವರ ಮನೆಯವರ ಫೋಟೋವನ್ನು ಬೇರೆ ಬೇರೆ ರೀತಿಯಲ್ಲಿ ವೈರಲ್ ಮಾಡುವಂಥದ್ದು, ಯಾರು ಜನಸಾಮಾನ್ಯ ಅಲ್ಲ, ಶಾಸಕರ ಧರ್ಮಪತ್ನಿಯ ಒಂದು ವಿಚಾರದಲ್ಲಿಯೂ ಫೇಸ್ಬುಕ್ಗಳಲ್ಲಿ ತುಂಬ ಕೀಳು ಮಟ್ಟದಲ್ಲಿ ಮಾಡಿರುವಂಥದ್ದು, ಇದೆಲ್ಲ ರಾಜಕೀಯದ ಒಂದು ಆಯಾಮಗಳು, ಪ್ರಹಸನಗಳು. ಹಾಗಾಗಿ ಇಂಥ ಕೀಳು ಮಟ್ಟದ ರಾಜಕೀಯ ಬೆಳ್ತಂಗಡಿಯ ಜನತೆ ನಾವು ನೋಡಲಿಲ್ಲ, ಭಾರತೀಯ ಜನತಾ ಪಾರ್ಟಿ ಕೂಡ ನಾವು ನೋಡಲಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು ಚುನಾವಣಾ ಸಂದರ್ಭದಲ್ಲಿ ನೇರ ನೇರವಾಗಿ ಹಣಾಹಣಿ ಮಾಡ್ತೇವೆ, ಅಥವಾ ಒಳಗಡೆ ಒಂದು ಕಿಚ್ಚನ್ನು ಇಟ್ಟುಕೊಂಡು ಅಥವಾ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಹೋರಾಡ್ತೇವೆ. ಆದರೆ ಚುನಾವಣೆ ಮುಗಿದ ನಂತರ ರಾಜಕೀಯ ಪಕ್ಷಗಳಲ್ಲಿರುವಂಥ ಬೇರೆ ಪ ಪಕ್ಷಗಳಲ್ಲಿರುವಂಥವರು ಕೂಡ ನಮಗೆ ಆತ್ಮೀಯರು, ಮಿತ್ರರು ಅಥವಾ ನಮ್ಮ ಹಿತೈಷಿಗಳು, ಸಲಹೆಗಾರರು ಇರ್ತಾರೆ. ಹಾಗಾಗಿ ರಾಜಕೀಯದ ಆಯಾಮವನ್ನು ಆ ಮಟ್ಟಕ್ಕೆ ನಾವು ತಗೊಂಡು ಹೋಗುವಂಥದ್ದು ಎಲ್ಲಿಯೂ ಇಲ್ಲ. ಆದರೆ ನಮಗೀಗ ಇದೊಂದು ದೊಡ್ಡ ಮುಳ್ಳು ಆಗಿರುವಂಥ ಒಂದು ಘಟನೆಗಳು ಆಗಿದೆ. ಹಾಗಾಗಿ ಇದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಯಾರು ಇದರ ಹಿಂದೆ ಕೈವಾಡ ಇದೆ ಅಥವಾ ಏನೋ ಪ್ರಹಸನ ಮಾಡ್ತಾರೆ ಅವರು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಅಂತ ಹೇಳುವಂಥದ್ದು ನಮ್ಮ ಅನಿಸಿಕೆ. ಅದರ ಜೊತೆಗೆ ಏನೋ ಕುಶಲಪ್ಪ ಗೌಡ ಅಂತೇಳಿ ಈ ಘಟನೆಯನ್ನು ಮಾಡಿದ್ದಾರೆ, ಅವರು ಕೂಡ ಇದರ ಹಿಂದೆ ಬೇರೆ ಬೇರೆ ಒಂದು ಅಬಕಾರಿ ಅಧಿಕಾರಿಯ ಮೇಲೆ ಕೈಯನ್ನು ಮಾಡಿರುವಂಥದ್ದು, ಬೇರೆ ಬೇರೆ ಘಟನೆಗಳಲ್ಲಿ ಇದ್ದವರು. ಅವರು ಕೂಡ ಏನು ಸಚ್ಚಾರಿತ್ರ ಇದು ಅಂತ ಅಲ್ಲ. ಅವರ ಹಿನ್ನೆಲೆಯನ್ನು ನೋಡಿದಾಗ ಅವರಿಗೂ ಕ್ಲೀನ್ ಇಮೇಜ್ ಇಲ್ಲ, ಅಂಥ ರೀತಿಯ ಇಮೇಜ್ ಇರುವಂಥವರು ಈ ಒಂದು ಪ್ರಯತ್ನ ಮಾಡಿದ್ದಾರೆ. ಇದನ್ನು ಕೂಡ ನಾವು ಖಂಡಿಸ್ತೇವೆ. ಈಗ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಗೌರವಾನ್ವಿತರು ಮತ್ತು ಬಹಳ ಹೋರಾಟದ ಮುಂಚೂಣಿಯಲ್ಲಿ ಬಂದಂಥ ಶೇಖರ್ ಕುಕ್ಕೇಡಿಯವರು ಮಾತಾಡಿದ್ದಾರೆ. ಅವರು ಹೇಳಿದರು ಅವನು ಕಾಂಗ್ರೆಸ್ನ ಕಾರ್ಯಕರ್ತನೇ ಅಲ್ಲ ಅಂತ. ಆದರೆ ಕಳೆಂಜದ ಕಾರ್ಯಕರ್ತರು ಮೊನ್ನೆಯ ಫೀಲ್ಡಿನಲ್ಲಿ ಆ ವ್ಯಕ್ತಿ ಮನೆ ಮನೆಗೆ ಫೀಲ್ಡ್ ಮಾಡಿರುವಂಥ ಉದಾಹರಣೆಗಳಿದೆ. ಕಾಂಗ್ರೆಸ್ಸಿನ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಅವರು ಕಾರ್ಯವನ್ನು ಮಾಡಿದ್ದಿದೆ. ಈ ಎಲ್ಲ ಪ್ರಶ್ನೆಗಳಿರುವಾಗ ಅವರು ಅವರದು ಅಲ್ಲ ಅಂತ ಹೇಳುವಂಥದ್ದು ಇದು ಒಂದು ಸಮಯದ ನಿರ್ಧಾರ, ಇದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಪಕ್ಷಕ್ಕೆ ಮತ್ತು ಅವರಿಗೆ ಸಂಬಂಧವೇ ಇಲ್ಲ ಅಂತ ಹೇಳಿದರೆ ರಾತ್ರಿ ಪೊಲೀಸ್ ಸ್ಟೇಷನ್ಗೆ ನಾಯಕರುಗಳು ಏನೋ ಮಲ್ಲೇಶ್ವರಂ ನಾಯಕರಿದ್ದಾರೆ, ಅವರ ಫೋನ್ಗಳು ಬರ್ತದೆ, ಅಥವಾ ಕಾಂಗ್ರೆಸ್ ನಾಯಕರು ಅಲ್ಲಿ ಹೋಗಿ ಅವರಿಗೆ ಬೇಕಾದಂಥ ಮಾರ್ಗದರ್ಶನವನ್ನು ಮಾಡ್ತಾರೆ, ಅವರಿಗೆ ಬೇರೆ ಬೇರೆ ಡೈರೆಕ್ಷನ್ ಕೊಡ್ತಾರೆ. ಇದೆಲ್ಲದರ ಹಿಂದೆ ಇರುವಂಥದ್ದು ಅವನು ಕಾಂಗ್ರೆಸ್ ಕಾರ್ಯಕರ್ತ ಅಂತ, ಅದನ್ನು ಅಲ್ಲ ಅಂತ ಹೇಳುವಂಥದ್ದು ಸರಿಯಲ್ಲ. ಹಾಗಾಗಿ ಇದರ ಎಲ್ಲ ಘಟನೆಯ ಹಿಂದೆ ಕೂಡ ಒಂದು ವ್ಯವಸ್ಥಿತವಾದಂಥ ಸಂಚು ಇದೆ ಅಂತೇಳಿ ನಮಗೆ ಸ್ಪಷ್ಟವಾಗಿ ಕಾಣ್ತದೆ. ಯಾಕಂತೇಳಿದರೆ ಆ ನಡೆದಂಥ ಘಟನೆಯಲ್ಲಿಯೂ ಕೂಡ ಒಳಗೊಳಗೆ ಮಾತನಾಡಿಕೊಂಡು ಒಬ್ಬ ರಾಜಕೀಯದಲ್ಲಿ ಬೆಳೀತಿರುವಂಥ ನಾಯಕರನ್ನು ಕೆಡ್ಡಕ್ಕೆ ಬೀಳಿಸಬೇಕು ಅಂತ ಹೇಳುವಂಥ ಪ್ಲ್ಯಾನ್, ಪ್ರೀ ಪ್ಲ್ಯಾನ್ ಆಗಿದೆ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹಾಗಾಗಿ ಇದನ್ನು ನಾವು ಕೂಡ ಖಂಡಿಸ್ತೇವೆ. ಇದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ಅಧ್ಯಕ್ಷನನ್ನು ಕೂಡ ವಿನಾಕಾರಣ ಒಂದು ಕೇಸಿನಲ್ಲಿ ತಲುಗಿಸಿ ಅವನನ್ನು ಜೈಲಿಗಟ್ಟುವಂಥ ಕೆಲಸದ ಹಿಂದೆ ಕೂಡ ಒಂದು ಹುನ್ನಾರವೇ ನಡೆದಿದೆ. ಸತ್ಯಾಸತ್ಯತೆ ಬೇರೆ ಇರ್ಬೋದು, ಕೋರ್ಟ್ನಲ್ಲಿರ್ಬೋದು, ಆದರೆ ಆ ವಿಚಾರದಲ್ಲಿ ಅವನು ಅಮಾಯಕನಾಗಿದ್ದ, ಅವನನ್ನು ಕೂಡ ಒಳಗಡೆ ಹಾಕುವಂಥ ಕಾರ್ಯದಲ್ಲಿ ಅವರು ತಮ್ಮ ಹಿಂದಿನ ಕೈಯನ್ನು ಉಪಯೋಗ ಮಾಡಿಕೊಂಡಿದ್ದಾರೆ. ಕಳೆಂಜದ ಪ್ರಕರಣದಲ್ಲಿಯೂ ಕೂಡ ಒಂದು ನ್ಯಾಯಪರ ಹೋರಾಟವಾಗಿರುವಂಥ ಕಳೆಂಜದ ಪ್ರಕರಣದಲ್ಲಿಯೂ ಕೂಡ ಅಲ್ಲಿ ಹೋಗಿರುವಂಥ ಕಾರ್ಯಕರ್ತರ ಮೇಲೆ, ಅಲ್ಲಿ ಹೋಗಿರುವಂಥ ಪಕ್ಷದ ಪ್ರಮುಖರ ಮೇಲೆ ಕೂಡ ಕೇಸ್ ದಾಖಲೆ ಆಗುವಂಥ ವಿಷಯವನ್ನು ಮಾಡಿದ್ದಾರೆ. ಇದರ ಹಿಂದೆ ಶಾಸಕರ ಮೊನ್ನೆಯ ಬಂಧನದ ಪ್ರಹಸನ, ಈ ಬಂಧನದ ಪ್ರಹಸನ ಕೂಡ ಬಹಳ ನಾವು ಯೋಚನೆ ಮಾಡಬೇಕಾದದ್ದು. ಒಬ್ಬ ಜನಪ್ರತಿ ಪ್ರತಿನಿಧಿಯನ್ನು ಒಂದು ಬಂಧನ ಮಾಡಲಿಕ್ಕೆ ಇಷ್ಟೆಲ್ಲ ದೊಡ್ಡ ಫೋರ್ಸ್ ತಗೊಳ್ಬೇಕು, ಇಷ್ಟೆಲ್ಲ ಇದು ಪ್ರಹಸನಗಳ ಅಗತ್ಯ ಇದೆಯಾ? ಬರೇ ವಿಚಾರಣೆಗೆ ಬರಬೇಕು ಅಂತ ಹೇಳಿದರೆ ಇಷ್ಟೆಲ್ಲ ಡ್ರಾಮಾಗಳು ಅಗತ್ಯ ಇದೆಯಾ ಅಂತ ಹೇಳುವಂಥದ್ದು ಕೂಡ ಯೋಚನೆ ಮಾಡಬೇಕು. ಪೊಲೀಸ್ ವರಿಷ್ಠಾಧಿಕಾರಿ ಹೇಳ್ತಾರೆ ಅವರ ಸಂಖ್ಯೆ ಜಾಸ್ತಿ ಆದಾಗ ನಮ್ಮ ಸಂಖ್ಯೆ ಜಾಸ್ತಿ ಆಗ್ತದೆ, ಅದು ಬೇರೆ. ಆದರೆ ನೇರವಾಗಿ ಒಬ್ಬ ಜನಪ್ರತಿನಿಧಿಗೆ ನೋಟಿಸ್ ಮಾಡಿ ನೀವು ವಿಚಾರಣೆಗೆ ಬರಬೇಕು ಅಂತ ಹೇಳಿದಾಗ ಆ ಕಾನೂನಿಗೆ ಗೌರವವನ್ನು ಕೊಟ್ಟು ಅವರು ಬರಬೇಕಾದದ್ದು ಅವರ ಕರ್ತವ್ಯ. ಅದರಿಂದ ತಪ್ಪಿಸಿಕೊಳ್ಳಿಕ್ಕೆ ಯಾರಿಗೂ ಅವಕಾಶಗಳಿಲ್ಲ. ಆದರೆ ಇದರ ಹಿಂದೆ ರಾಜಕೀಯ ಏನು ತಂತ್ರಗಾರಿಕೆ ಅಂತ ಹೇಳಿದರೆ, ಒಬ್ಬ ಶಾಸಕನ ಮನೆ ಎದುರು ಒಂದಷ್ಟು ಪೊಲೀಸನ್ನು ಹಾಕಿ ವಾತಾವರಣವನ್ನು ಹಾಳು ಮಾಡಿ ಅವರ ಜನಪ್ರಿಯತೆ ಜನಪ್ರಿಯತೆಯನ್ನು ಕುಗ್ಗಿಸಿದಾಗ ಏನೋ ಅವರಿಗೆ ಕ್ರೆಡಿಟ್ ಆಗ್ತದೆ ಅಂತ ಹೇಳುವಂತಹ ಹುನ್ನಾರಗಳು ಇದರ ಹಿಂದೆ ಇದೆ ಅಂತ ಹೇಳೋದು ಸ್ಪಷ್ಟ. ಆದರೂ ಅದರಲ್ಲಿಯೂ ಯಶಸ್ಸು ಆಗೋದಿಲ್ಲ. ಸೊ ಈ ರೀತಿಯ ಎಲ್ಲ ಘಟನೆಗಳು ಇದ್ದಾಗ ಇದಕ್ಕೆ ಒಂದು ತಕ್ಕದಾದಂಥ ನ್ಯಾಯ ಸಿಗಬೇಕು, ಪರಿಪೂರ್ಣವಾದಂಥ ಸಮಾಜಕ್ಕೆ ಇದರ ವಿಷಯ ಗೊತ್ತಾಗಬೇಕು. ನಾನು ಪ್ರಾರಂಭದಲ್ಲಿ ಹೇಳಿದೆ, ಮಾಧ್ಯಮದ ಬಂಧುಗಳು ಕೂಡ ಆ ದಿನ ನಡೆದಂಥ ಎಲ್ಲವನ್ನು ಬಿತ್ತರಿಸಿದ ಕಾರಣ ಅಲ್ಲಿ ಏನಾದರೂ ವಿಶೇಷ ಆಗುವಂಥದ್ದಿಲ್ಲ. ಬೇರೆ ಬೇರೆ ದಾಖಲೆಗಳ ಮೂಲಕ ಅಲ್ಲಿ ಓಡಿದರು ಇಲ್ಲಿ ಓಡಿದ್ರು ಅಂತ ಹೇಳೋದಕ್ಕೆ ಸಾಕ್ಷಿಗಳಿಲ್ಲ. ಯಾಕಂದರೆ ನಿಮ್ಮ ಮೂಲಕ ಜನಸಾಮಾನ್ಯನಿಗೆ ವಿಷಯಗಳು ತಲುಪಿದೆ, ಈ ವಿಚಾರಗಳು ಸ್ಪಷ್ಟವಾಗಿ ಗೊತ್ತಾಗಿದೆ. ಹಾಗಾಗಿ ಇದರ ಬಗ್ಗೆ ನಾವು ಬಹಳ ಕಡಾಖಂಡಿತವಾಗಿ ಖಂಡಿಸ್ತೇವೆ. ಪ್ರತಿಭಟನೆಯ ಹಕ್ಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ಅಪಾರವಾದಂಥ ಗೌರವ ನಮಗಿದೆ. ಯಾಕೆಂತೇಳಿದರೆ ಅವರು ಕೊಟ್ಟಂಥ ಸಂವಿಧಾನದ ಆಧಾರದಲ್ಲಿ ಅವರು ಆ ಹಕ್ಕುಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಸಮಾಜಕ್ಕೆ ಅಥವಾ ವ್ಯಕ್ತಿಗೆ ಅಥವಾ ಜನಸಾಮಾನ್ಯನಿಗೆ ತೊಂದರೆ ಆದಾಗ ಅದನ್ನು ಪ್ರತಿಭಟಿಸುವಂಥ ಹಕ್ಕುಗಳು ಕೂಡ ಇದೆ. ಆದರೆ ಆ ಪ್ರತಿಭಟನೆಯ ಹಕ್ಕಿಗೂ ಕೂಡ ಮೊಟಕನ್ನುಗೊಳಿಸುವಂಥದ್ದು, ಆ ಪ್ರತಿಭಟನೆ ಹಕ್ಕನ್ನು ಚಲಾಯಿಸಲಿಕ್ಕೆ ಅವಕಾಶ ಕೊಡದಿರುವಂಥದ್ದು ಕೂಡ ಮೊನ್ನೆಯ ಎಲ್ಲ ಘಟನೆಗಳಲ್ಲೂ ಆಗಿದೆ. ಅದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ಆಮೇಲೆ ಬೇರೆ ಬೇರೆ ಸುಳ್ಳಿನ ಕಂತೆಗಳ ಸರಮಾಲೆಗಳು ಇವತ್ತಿನ ದಿನದಲ್ಲಿ ನಡೀತಾ ಇದೆ. ಸುಳ್ಳಿನ ಕಂತೆಗಳೇ, ಯಾಕೆಂದರೆ ಇಲ್ಲ ಸಲ್ಲದಿರುವಂತಹ ಬೇರೆ ಬೇರೆ ವಿಚಾರಗಳನ್ನು ಹೇಳುವಂಥದ್ದು. ಇದನ್ನು ಮಾಧ್ಯಮದಲ್ಲಿ ಹೇಳ್ತಾ ಇಲ್ಲ ಅವರು. ಫೇಸ್ಬುಕ್ ಸಾಮಾಜಿಕ ತಾಲ ಜಾಲತಾಣದಲ್ಲಿ ಇಲ್ಲದಿರುವಂತಹ ಒಂದು ಸಂಗತಿಗಳನ್ನು ಹೇಳಿ ವ್ಯಕ್ತಿ ಸಚ್ಚಾರಿತ್ರ್ಯವನ್ನು ಹಾಳು ಮಾಡುವಂಥದ್ದನ್ನು ಬಹಳ ಪರಿಣಾಮಕಾರಿಯಾಗಿ ಮಾಡ್ತಾಯಿದೆ. ಸಮಾಜದ ಯಾವ ಗೌರವಾನ್ವಿತ ವ್ಯಕ್ತಿ ಇರ್ತಾರೆ ಅವರ ವ್ಯಕ್ತಿತ್ವ ಅಥವಾ ಅವರ ಚರಿಷ್ಮಾ ಕುಂದಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿಯೂ ಕೂಡ ಕಾರ್ಯಗಳು ಆಗ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ನೇರವಾಗಿ ಟಾರ್ಗೆಟ್ ಇರುವಂಥದ್ದು ನಮ್ಮ ಶಾಸಕರು. ಶಾಸಕರ ಐದು ವರ್ಷದ ಒಂದು ಅಭಿವೃದ್ಧಿ ಏನಿದೆ, ಸುಮಾರು ಮೂರು ಸಾವಿರ ಕೋಟಿಯ ಅನುದಾನಗಳನ್ನು ಏನು ತಂದಿದ್ದಾರೆ, ಒಂದು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಕಾಣದಂಥ ಅಭಿವೃದ್ಧಿಯನ್ನು ಏನು ಮಾಡಿದ್ದಾರೆ, ಇದೆಲ್ಲವನ್ನು ಸಹಿಸದಂಥ ಕಾಂಗ್ರೆಸ್ ಪಕ್ಷ ಇದಕ್ಕೆ ಈ ರೀತಿಯ ಚಾರಿತ್ರ್ಯ ಹನನವನ್ನು ಮಾಡುವಂತಹ ಕಾರ್ಯಗಳಾದಂಥ ಅವರ ಒಂದೊಂದೇ ಎಜೆಂಡಾದಲ್ಲಿ ಇವರು ತೋರಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನ ಎಂಬತ್ತ ಒಂದು ಗ್ರಾಮಗಳಲ್ಲಿ ಇನ್ನೂರ ನಲವತ್ತೊಂದು ಬೂತ್ಗಳಲ್ಲಿಯೂ ಕೂಡ ನಮ್ಮ ಅಪಾರ ಸಂಖ್ಯೆಯ ಕಾರ್ಯಕರ್ತರು ಈ ಎಲ್ಲ ವಿರೋಧಕ್ಕೆ ತಕ್ಕದಾದಂಥ ಉತ್ತರವನ್ನು ಕೊಡಲಿಕ್ಕಿದ್ದಾರೆ. ಯಾಕೆಂತೇಳಿದರೆ ಇದನ್ನು ಮನೆ ಮನೆಗೆ ತಿಳಿಸುವಂಥದ್ದು, ಈ ಎಲ್ಲ ಏನು ಘಟನೆಗಳಾಗಿದೆ ಇದನ್ನು ಮನೆ ಮನೆಗೆ ತಿಳಿಸುವಂಥದ್ದು, ಪ್ರಾಮಾಣಿಕವಾಗಿ ಇದರ ಕೈ ಹಿಂದೆ ಯಾರಿದ್ದಾರೆ ಅಂತ ಹೇಳುವಂಥದ್ದನ್ನು ಕೂಡ ನಮ್ಮ ಮುಂದಿನ ದಿನಗಳಲ್ಲಿ ನಾವು ಅದನ್ನು ತೋರ್ಪಡಿಸಲಿಕ್ಕಿದ್ದೇವೆ. ಒಂದು ಪರಿಶಿಷ್ಟ ಪಂಗಡದ ವ್ಯಕ್ತಿಗೆ ಈ ರೀತಿ ಆಗ್ತದೆ, ಅವನಿಗೆ ಒಂದು ಜೀವನಕ್ಕೆ ಅಥವಾ ಅವನ ಜೀವನದ ಹಂತಗಳಿಗೆ ತೊಂದರೆಯನ್ನು ಮಾಡ್ತಾರೆ ಅಂತ ಹೇಳಿದರೆ ಇನ್ನು ಜನಸಾಮಾನ್ಯರ ಅವಸ್ಥೆ ಏನು ಅಂತ ಹೇಳುವಂಥದ್ದು. ಯಾಕೆಂದರೆ ಕಾಂಗ್ರೆಸ್ ಸರ್ಕಾರ ಬಂದಿರುವಂಥದ್ದೇ ಅಹಿಂದ ಅಥವಾ ಬಡವರ ಜನರ ಕಲ್ಯಾಣ, ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರ ಕಲ್ಯಾಣದ ಬಗ್ಗೆ ಬಹಳ ಆಸಕ್ತಿಯನ್ನು ಇಟ್ಟುಕೊಂಡು ಬಂದಂಥ ಸರ್ಕಾರ. ಈ ಸರ್ಕಾರದ ಅವಧಿಯಲ್ಲಿ ಈ ರೀತಿಯೆಲ್ಲ ಆಗ್ತದೆ ಅಂತ ಹೇಳಿದರೆ ಬಹಳ ಖೇದಕರವಾದಂಥ ವಿಷಯ. ಹಾಗಾಗಿ ಇದನ್ನು ಭಾರತೀಯ ಜನತಾ ಪಾರ್ಟಿ ಬಹಳ ಕಡಾಖಂಡಿತವಾಗಿ ಇದನ್ನು ಖಂಡಿಸ್ತದೆ. ಇಷ್ಟು ವಿಚಾರಗಳನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.